ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಗ್ಗಿಯ ಸಿರಿ ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ಹಂಚುವ ಕಾಲವನ್ನು ತಂತು. ಮಕರ ಸಂಕ್ರಾಂತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಪಂಚಾಂಗದ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಸೂರ್ಯನು ಕರ್ಕಾಟಕ ರಾಶಿಯಿಂದ ಆರಂಭಿಸಿ ಮಕರ ರಾಶಿಯವರೆಗೆ ಚಲಿಸುವ ಕಾಲವನ್ನು ದಕ್ಷಿಣಾಯನ ಎಂದು ಕರೆಯುತ್ತಾರೆ. ದಕ್ಷಿಣಾಯನದಿಂದ ಸೂರ್ಯನ ನಿರಯನ ಕಾಲವನ್ನು ಉತ್ತರಾಯಣ ಪ್ರಾರಂಭ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನು ಸುಗ್ಗಿಯ ಹಬ್ಬವನ್ನು ಸಾರುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹುಗ್ಗಿ ಎಂದರೆ ಪೊಂಗಲ್. ಈ ದಿನದ ವಿಶೇಷ ಸಮೃದ್ಧಿಯ ಸಂಕೇತವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಈ ದಿನದಂದು ಹಂಚಿ ಸಂಭ್ರಮಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಕರ ಸಂಕ್ರಾಂತಿ ಯಾವಾಗ? ಎರಡು ಸಾವಿರದ ಇಪ್ಪತ್ನಾಲ್ಕರ ಮಕರ ಸಂಕ್ರಾಂತಿಯು ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ಈ ದಿನ ಸೋಮವಾರವಾಗಿದ್ದು ಪುಷ್ಯಶುದ್ಧ ಪಂಚಮಿ ಬೆಳಿಗ್ಗೆ ಎಂಟು ಮೂವತ್ತೊಂದರ ಸಮಯದಲ್ಲಿ ಶತಭಿಷ ನಕ್ಷತ್ರ, ವರಿಯನ್ ಯೋಗ, ಭದ್ರಕರಣ, ಮಕರ ಲಗ್ನದಲ್ಲಿ ಸೂರ್ಯದೇವನು ನಿರಯನ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ಬಾರಿಯ ಸಂಕ್ರಾಂತಿ ದೇವಿ ಯಾರು? ಈ ಬಾರಿಯ ಸಂಕ್ರಾಂತಿ ದೇವಿಯ ಹೆಸರು ದ್ವಾಂಕ್ಷಿ. ಇವಳು ಅರಿಶಿಣ ಲೇಪಿತಳಾಗಿ ಕಪ್ಪು ವಸ್ತ್ರ ಧರಿಸಿ ಗುಲಗಂಜಿ ಒಡವೆಯಿಂದ ಅಲಂಕೃತಳಾಗಿ ಕರಿಕೆ ಪುಷ್ಪವನ್ನು ಧರಿಸಿರುತ್ತಾಳೆ. ಎಲೆಯ ಪಾತ್ರೆಯಲ್ಲಿ ಚಿತ್ರಾನ್ನವನ್ನು ಭಕ್ಷಣೆ ಮಾಡುತ್ತಾ ಪ್ರಾಸಾಯುಧ ಸಹಿತಳಾಗಿ ಕುದುರೆ ವಾಹನವನ್ನೇರಿ ಬರುತ್ತಾಳೆ. ಜೊತೆಗೆ ಸಿಂಹವನ್ನು ಉಪವಾಹನವನ್ನಾಗಿ ಹೊಂದಿ ಆಗ್ನೇಯ ಮುಖಿಯಾಗಿ ಪಶ್ಚಿಮದಿಂದ ಪೂರ್ವಕ್ಕೆ ಗಮನೆಯಾಗಿರುತ್ತಾಳೆ. ಸಂಕ್ರಾಂತಿಯ ಫಲಗಳು. ಸಂಕ್ರಾಂತಿ ದೇವಿಯು ಬಿಟ್ಟು ಬರುತ್ತಿರುವ ದಿಕ್ಕಿನಲ್ಲಿ ಸೌಖ್ಯವು ಮತ್ತು ಅವಳು ನೋಡುವ ದಿಕ್ಕು ಹಾಗೂ ಅವಳು ಹೋಗುವ ದಿಕ್ಕಿಗೆ ತೊಂದರೆಯು ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಸಂಕ್ರಾಂತಿ ದೇವಿಯು ಧರಿಸಿದ ಪದಾರ್ಥಗಳು ದುಬಾರಿ ಆಗುವುದು, ವ್ಯಾಪಾರಿಗಳಿಗೆ ಸುಖವು, ಅಧಿಕಾರಿಗಳಿಗೆ ಭಯವೂ ಉಂಟಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ತೊಂದರೆಯು ಅಗ್ನಿ ಅವಘಡಗಳು ಉಂಟಾಗುತ್ತವೆ. ತುಲಾರಾಶಿಯ ಇಪ್ಪತ್ನಾಲ್ಕನೇ ಸಾಲಿನ ಹನ್ನೆರಡು ತಿಂಗಳುಗಳ ಮಕರ ಸಂಕ್ರಾಂತಿ ಫಲಗಳು ಹೀಗಿವೆ. ಜನವರಿ ತಿಂಗಳು ಕುಟುಂಬದಲ್ಲಿ ಸಾಮರಸ್ಯ, ಕೋಪದಲ್ಲಿ ವೃದ್ಧಿ, ಹಣಕಾಸು ಸಾಧಾರಣ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ಹಸಿರು. ಫೆಬ್ರವರಿ ಆರೋಗ್ಯದ ಬಗ್ಗೆ ಗಮನ ಅಗತ್ಯ, ಬಂಧು ಮಿತ್ರರ ಸಹಕಾರ, ಧನ ವೃದ್ಧಿಯಾಗುತ್ತೆ, ಕೋಪದ ಮೇಲೆ ನಿಯಂತ್ರಣ ಅಗತ್ಯವಿದೆ. ಅದೃಷ್ಟ ಸಂಖ್ಯೆ ಎರಡು, ಅದೃಷ್ಟ ಬಣ್ಣ ಕೇಸರಿ. ಮಾರ್ಚ್ ತಿಂಗಳ ಫಲಗಳನ್ನು ನೋಡೋದಾದರೆ ವೃತ್ತಿಯಲ್ಲಿ ಕಾರ್ಯದಕ್ಷತೆ ಅಗತ್ಯ, ಸಂಬಂಧಗಳಲ್ಲಿ ಒಡಕು ಸಾಧ್ಯತೆ, ದ್ರವ್ಯ ಲಾಭ, ವ್ಯವಹಾರದಲ್ಲಿ ಪ್ರಗತಿ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ಕೆಂಪು. ಏಪ್ರಿಲ್ ತಿಂಗಳ ಫಲಗಳನ್ನು ನೋಡೋದಾದರೆ ಶತ್ರುನಾಶ, ಆಗೋ ಸಾಧ್ಯತೆ ಹೆಚ್ಚು. ಧನ ಪ್ರಾಪ್ತಿಯಾಗುತ್ತೆ, ದ್ರವ್ಯ ಲಾಭ ಆಗುತ್ತೆ, ಕೋಪದಲ್ಲಿ ಹೆಚ್ಚಳ ಆಗುತ್ತೆ. ಮಾತುಕತೆಯಲ್ಲಿ ಸ್ವಲ್ಪ ಸಮಾಧಾನದಿಂದ ಇರಬೇಕು. ಅದೃಷ್ಟ ಸಂಖ್ಯೆ ಎರಡು, ಅದೃಷ್ಟ ಬಣ್ಣ ಕೆಂಪು. ಮೇ ತಿಂಗಳ ಫಲಗಳನ್ನು ನೋಡೋದಾದರೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗುವಂತಹ ಅವಕಾಶಗಳು ಜಾಸ್ತಿ ಬರುತ್ತೆ. ಆತ್ಮಸ್ಥೈರ್ಯ ಹೆಚ್ಚುತ್ತೆ, ಕಾರ್ಯಪ್ರಗತಿ ಸಿಗುತ್ತೆ, ಧನಾರ್ಜನೆ, ವಿದ್ಯಾರ್ಥಿಗಳಲ್ಲಿ ಶ್ರಮಕ್ಕೆ ತಕ್ಕ ಪ್ರತಿಫಲ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ನೀಲವರ್ಣ. ಜೂನ್ ತಿಂಗಳ ಫಲಗಳನ್ನು ನೋಡೋದಾದರೆ ಗೌರವ ಸಂಪಾದನೆ ಆಗುತ್ತೆ, ಧನ ಸಂಪಾದನೆ ಆಗುತ್ತೆ, ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ ಕಾಣುತ್ತೆ, ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಪರಿಶ್ರಮದ ಅಗತ್ಯ ಇರುತ್ತೆ.
ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ಬಣ್ಣ ಕೇಸರಿ.
ಜುಲೈ ತಿಂಗಳಿನ ಫಲಗಳನ್ನು ನೋಡೋದಾದರೆ ಬಂಧು ಬಾಂಧವರಲ್ಲಿ ಸೌಖ್ಯ ಹೆಚ್ಚಾಗುತ್ತೆ, ಬುದ್ಧಿ ಚಾಂಚಲ್ಯ ಇರುತ್ತೆ, ಧನಲಾಭ ಇರುತ್ತೆ. ಅವಾಗವಾಗ ಅಪಕೀರ್ತಿ ಬರ್ಬೋದು ಅನ್ನುವಂತಹ ಭಯ ಮಾನಸಿಕವಾಗಿ ಕಾಡ್ತಾ ಇರುತ್ತೆ.
ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ಬಣ್ಣ ಹಳದಿ.
ಆಗಸ್ಟ್ ತಿಂಗಳ ಫಲಗಳನ್ನು ನೋಡೋದಾದರೆ ಸಂಪತ್ತಿನಲ್ಲಿ ಅಭಿವೃದ್ಧಿ ಆಗುತ್ತೆ, ಉದ್ಯೋಗದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಅಸಮಾಧಾನ ಇರುತ್ತೆ, ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯ, ಮಕ್ಕಳಿಂದ ಸಂತಸ ವಾರ್ತೆ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ಹಸಿರು. ಸೆಪ್ಟೆಂಬರ್ ತಿಂಗಳಿನ ಫಲಗಳನ್ನು ನೋಡೋದಾದರೆ ಸಾಂಸಾರಿಕ ಸುಖ ಪ್ರಾಪ್ತಿಯಾಗುತ್ತೆ, ಹಣಕಾಸಿನ ವ್ಯವಹಾರ ಉತ್ತಮವಾಗಿರುತ್ತೆ, ಉದ್ಯೋಗ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ಹಳದಿ. ಅಕ್ಟೋಬರ್ ತಿಂಗಳ ಫಲಗಳನ್ನು ನೋಡೋದಾದರೆ ಉತ್ತಮ ಧನಲಾಭ ಇದೆ, ಮೇಲಾಧಿಕಾರಿಗಳಿಂದ ಕೆಲಸ ಕಾರ್ಯಗಳಿಗೆ ಪ್ರೋತ್ಸಾಹ ಸಿಗುತ್ತೆ, ಸಾಂಸಾರಿಕ ಸುಖ ಪ್ರಾಪ್ತಿಯಾಗುತ್ತೆ, ಮನಸ್ಸು ಸಮಾಧಾನದಿಂದ ಕೂಡಿರುತ್ತೆ. ಅದೃಷ್ಟ ಸಂಖ್ಯೆ ಎರಡು, ಅದೃಷ್ಟ ಬಣ್ಣ ಕೆಂಪು. ನವೆಂಬರ್ ತಿಂಗಳ ಫಲಗಳನ್ನು ನೋಡೋದಾದರೆ ಉದ್ಯೋಗದಲ್ಲಿ ಯಶಸ್ಸು, ಧನಾರ್ಜನೆ ಆಗುತ್ತೆ, ಉತ್ತಮವಾಗಿ ಧನಾರ್ಜನೆ ಇರುತ್ತೆ, ಮನೆಯಲ್ಲಿ ಉಲ್ಲಾಸ ಇರುತ್ತೆ, ಗುರು ಹಿರಿಯರ ಮಾರ್ಗದರ್ಶನದಿಂದ ಶುಭವಾಗುತ್ತೆ.
ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ಬಣ್ಣ ನೀಲಿ.
ತಿಂಗಳಿನ ಫಲಗಳನ್ನು ನೋಡೋದಾದರೆ ಯೋಜಿತ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ, ವ್ಯವಹಾರದಲ್ಲಿ ಪ್ರಗತಿ ಇರುತ್ತೆ, ಸಂಸಾರದಲ್ಲಿ ಉತ್ತಮ ಬಾಂಧವ್ಯ ಇರುತ್ತೆ. ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ಬಣ್ಣ ಕೆಂಪು. ತುಲಾರಾಶಿ ಫಲಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.